ಓ, ಏನ್ಲದು ಬ್ಯಾಗು?
ಅವ್ವ, ಒಂದು ದೊಡ್ಡ ಕತೆ ಕಣವ.
ಏನಪ್ಪ, ಏನ್ ದೊಡ್ಡ ಕತೆ?
ಅಯ್ಯೋ, ಯಾರೋ ಪಾಪ ಬೆಂಗಳೂರವರು ನಮ್ಮ ಹೋಟ್ಲಿಗೆ ಟೀ ಕುಡಿಯೋಕೆ ಅಂತ ಬಂದಿದ್ರ.
ಓಹೋ, ಪರವಾಗಿಲ್ವಲ್ಲ. ಬೆಂಗಳೂರಿಂದ ಬರಂಗ ಆದ್ರೂ ಕೇಳಲೆ, ಅದು ಏನು ಹೇಳನು? ಬರೀ ರೇಗಿಸ್ತೀಯಲ್ಲ ನೀವು ಇದನ್ನ.
ಹಿಂಗೆ ಯಾಕನಪ್ಪ, ನಾವು ಏನಾರು ಮಾತಾಡಾಗ ಹಿಂಗೆ ಆಡೋದು ಹಿಂಗೆ ನನ್ಗೆ ಕೋಪತ್ತದ ಅದಕ್ಕೆ ಮತ್ತೆ.
ಅಯ್ಯೋ, ಅದೇನು ಬುಗುಳ್ಳ ಕ್ವಾಪತ್ ಕತೆ ಕಣ, ಕ್ವಾಪ ಮಾಡ್ಕೋಬೇಕು ನೀನು ಕತೆ.
ಅದೇ ಕಣವ, ಮತ್ತೆ ಬೆಂಗಳೂರಿಂದ ಚುಂಚುಕಟ್ಟೆಗೆ ಹೋಯ್ತಿದ್ರಂತೆ. ಕಾಫಿ ಕುಡಿಯಂಗಾಗ್ಬಿಟ್ಟು ನಮ್ಮ ಹೋಟ್ಲಿಗೆ ಬಂದ್ರ ಕಾಫಿ ಕುಡಿದ್ರು. ಸುಮಾರು ಹೊತ್ತು ಗಂಟ್ಲು ಮಾತಾಡಿದ್ರು. ಏನು ಎಂತು ಬೆಂಗಳೂರಲ್ಲಿ ನಮ್ಮ ಬೀಗ್ರ ಬಗ್ಗೆ ಎಲ್ಲ ವಿಚಾರಿಸ್ದೆ, ಗೊತ್ತು ಅವರು ಹಂಗೆ ಹಿಂಗೆ ಅಂದ್ಬಿಟ್ಟು ಸುಮಾರು ಹೊತ್ತು ಗಂಟೆ ಕುತ್ಕೊಂಡು ಎಲ್ಲನೂ ಮಾತಾಡಿದ್ರು. ಮಾತಾಡ್ಬಿಟ್ಟು ಅಮ್ಮ ಪಾಪ ಎದ್ದೋಗಿ ಬ್ಯಾಗ್ನೇ ಬಿಟ್ಬಿಟ್ಟು ಹೊಂಟೋಗದೆ.
ಅಯ್ಯೋ ಪಾಪ, ಕರೆದ್ಬಿಟ್ಟಾರ ಕೊಡತ್ತಲ್ವಪ್ಪ? ನೋಡಿವೆ ನೀನು, ನೋಡ್ನಿಲ್ವಾ?
ಇಲ್ಲ ಕಂದಡ, ನೋಡಿದ್ರೆ ಕರೆದು ಕೊಡ್ತಿತ್ತಿಲ್ವಾ? ಆಮೇಲೆ ಅಮ್ಮ ಹೊಂಟೋದ್ಮೇಲೆ ನೋಡಿದೆ. ಆಗ ಇದು ಇಲ್ಲಿತ್ತಲ್ಲ, ಆಗ ತೆಗೆದು ನೋಡಿದ್ರೆ 10 ಲಕ್ಷ ದುಡ್ಡದ ಇದ್ರೊಳಗೆ.
ಆ, ಇದೆಲ್ಲ ಹಿಂಗಂತೀಯ? 10 ಲಕ್ಷ ದುಡ್ಡಿತ್ತು?
10 ಲಕ್ಷ ದುಡ್ಡದೆ.
ಅಯ್ಯೋ ಪಾಪ, ಅದ್ಯಾವ್ದು ತಕ ಹೋಯ್ತಿತ್ತೋ ಏನವ ಅಮ್ಮ. ಅಯ್ಯೋ ಹೋಗತ್ತಾಗೆ. ಫೋನ್ ನಂಬರ್ ಗೀ ನಂಬರ್ ಇದ್ದದ ಪರೊಳಗೆ?
ಇಲ್ಲ ಕಣವ, ಫೋನ್ ನಂಬರ್ ಗೀ ನಂಬರ್ ಏನೂ ಇಲ್ಲ. ಅದಕ್ಕೆ ಇರಲಿ, ಏನಾರು ಅತ್ತಿಂದ ನೋಡದ ಬಂದ್ಗಿಂದಾರ. ಈಗ ಬ್ಯಾಗ್ ಬಿಟ್ಟು ಹೋದವರು ಬರ್ದಾರೆ ಇದ್ದಾರ, ಬಂದರೆ ಕೊಡೋಕಾಯ್ತದೆ ಅಂದ್ಬಿಟ್ಟು ಅವಳಂಗಂದೆ, ಹೋಗಿ ತಗೊಂಡೋಗಿ ಮನೇಲಿ ಮಾಡ್ಬಿಟ್ಟು ಬರಲಿ ಅಂತ. ಇಲ್ಲ, ನಾನು ಒಯ್ಕಿಲ್ಲ, ನೀವೇ ಮಾಡ್ಬಿಟ್ಟು ಬರೋಗಿ, ಬೀಗ ಹಾಕ ಬರೋಗಿ ಅಂದ್ಬಿಟ್ಟು ಕಳ್ಸಿದ್ಲು.
ಹಂಗಲ್ಲ ಕಣಪ್ಪ, ಅವ್ರ ಹೆಸರು ಪಾಸರು ಕೇಳ್ಕಂಡ ಮಾತಾಡಾಗ.
ಹೆಸ್ರು ಯಾಕವ ಕೇಳಕ್ಕೆ ಹೋಗಾನೆ? ಆ ಹೋಟ್ಲಿಗೆ ಟೀ ಕುಡಿಯಕ್ಕೆ ಬಂದವ್ರು ಹೆಸ್ರು ಕೇಳ್ಕೊಂಡು ಕೂತ್ಕೊಳ್ಳೋದು ನಾನು. ಏನವ ಅಮ್ಮನೆಯ, ಯಾವ ಊರು ಮೇಡಮ್ ಅಂತ ಕೇಳಕ್ಕೆ ಬೆಂಗಳೂರು ಅಂತ ಅಂದ್ರೆ, ಬೆಂಗಳೂರಲ್ಲಿ ನಮ್ಮ ಬೀಗರು ಅದೇ ಊರು, ಹಿಂಗೆ ತಿಪ್ಪೇಸ್ವಾಮಿ ಗ್ರೂಪ್ ಅಪ್ಪು ಈ ಓನರ್ ಅವರೆಲ್ಲ ತಿಪ್ಪೇಸ್ವಾಮಿ ಅವ್ರು ನಮ್ಮ ಬೀಗ್ರೆಯ ಅಂತ ಅಂದೆ. ಅವ್ರಿಗೆ ಆಶ್ಚರ್ಯ ಆಗೋಯ್ತು. ಓ, ಅವ್ರ ಮಗಳನ್ನ ನಿಮ್ಮ ಮನೆಗೆ ಇಷ್ಟು ಹಿಂಗೆ ಹಳ್ಳಿ ಕೊಟ್ಟಿದಾರ ಅಂತ ಅಂದಿದ್ದಕ್ಕೆ ಲವ್ ಮಾಡ್ಬಿಟ್ಟು ಮದುವೆ ಆಗಿರೋದು ನನ್ನ ಮಗ ಅಂದ್ಬಿಟ್ಟೆಲ್ಲ ಹೇಳ್ದೆ. ಮಾತಾಡ್ತಾ ಮಾತಾಡ್ತಾ ಕುಡ್ದ್ಬಿಟ್ಟು ಎದ್ದೋಯ್ತಾನೆ ಇದ್ರೊತ್ತಾಗೆ. ಎಲ್ಲಿಂದ ಇವಳು ಕೆಂಪಿ ಬಂದ್ಲು. ಆಮೇಲೆ ನೋಡಿದೆ ತಿರ್ಕೊಂಡು ಬ್ಯಾಗ್ ಅಲ್ಲೇ ಬಿಟ್ಟು ಹೋಗಾರೆ. ತೆಗೆದು ನೋಡ್ರಿ, 10 ಲಕ್ಷ ದುಡ್ಡದೆ ಕಣವ. ಫೋನ್ ನಂಬರ್ ಗೀ ನಂಬರ್ ಏನೂ ಇಲ್ಲ. ಅದಕ್ಕೆ ಇರಲಿ, ಅದಕ್ಕೂ ಪಾಪ ಬತ್ತಾರೆ, ಅದೇನು ಸಮಯ ಇತ್ತೋ ಏನೋ, ಈ ಪಾಟಿ ದುಡ್ಡು ತಗೊಂಡು ಹೋಯ್ತವ್ರೆ ಅದೇನೋ ಕಣೆ. ಹಂಗುವೆ ನಿಮ್ಮ ಊರ್ದಿಕ್ಕ ಜಮೀನು ಗಿಮೀನು ಸಿಕ್ಕವ ಅಂತೆಲ್ಲ ವಿಚಾರಿಸ್ತಿದ್ರು. ಎಲ್ಲೋ ಯಾರಿಗೋ ಅಡ್ಗಿಡ್ವಾನ್ಸ್ ಕೊಡಕ್ಕೆ ಹೋಯ್ತಿದ್ರು ಆ ಕಡೆ ಏನೋ ಕಣೆ ಪಾಪ. ಅದೇನು ಕತೆಯೋ ಗೊತ್ತಿಲ್ಲ. ಬ್ಯಾಗ್ನೇ ಬಿಟ್ಟು ಹೋಗಿದ್ರಲ್ಲ, ಇರಲಿ ಮನೇಲಿ ಮಡ್ಕದ ಅನ್ಕೊಂಡು ಬಂದೆ ಕಣವ.
ಹುಷಾರ್ಕಲ್ಲ ಸಿಕ್ಕೇ ಹುಷಾರ್ ಕಣಪ್ಪ. ಬಂದು ಕೇಳಿದಾಗ ಕೊಟ್ಬಿಡ್ಬೇಕು, ವಾಪಸ್ ಕೊಟ್ಬಿಡಿ. ಅದೇ ಹಾಕ್ಬೇಕು.
ಯಾಕಂದೊಡವ, ನಮ್ದೇ ನಮ್ಗೆ ಉಳ್ಕೊಳಕ್ಕಿಲ್ಲ, ಕಂಡೋರ್ದು ಯಾಕೆ?
ಯಾಕೆ ಕಣಪ್ಪ, ಕಾಸು ನಿನ್ಗೆ ಆಸೆ ಜಾಸ್ತಿ, ಆಮೇಲಿಂದ ಮಾನ ಮರುದಿ ಕಳ್ಕೊಬೇಕಾಯ್ತದೆ. ಹುಷಾರು, ಬಿಗಿಯಾಗಿ ಮಡ್ಗು.
ಓ, ನೀನು ಬೀರಲ್ಲಿ ಮಡ್ಗು.
ಹೋಗು ಸುಮ್ಮನೆ. ನಾನೇನು ಮಡಿಕೊಳ್ಳೋಣ? ನಾನು ಬೀಗ ಸರಿಲ್ಲ, ಬೀರ್ ಸರಿಲ್ಲ ಕಣಪ್ಪ, ಬೀಗ ಲೂಜಾಗ್ಬಿಟ್ಟದೆ, ದಡ್ಕೊಂಡ್ ತೆಗಿಬೋದು, ಕದ ಬಿಗಿಯಾಗಿಲ್ಲ. 10 ಲಕ್ಷ ದುಡ್ಡು ಅಂತೀಯೇ, ಅದನ್ನ ಹೆಂಗ ಹೆಂಗ ಮಾಡ್ಬೇಕಾಗ್ತದ? ಅದೇ ಯಾವ ಆಚಾರ ಮೇಕೆ? ನಿನ್ ಬೀರ್ ಬಿಗಿಯಾಗದ ಮಡಿಕೋಗಪ್ಪ.
ಆನಿ ಬಿಗ್ಲೆಸ್ ಎಲ್ಲ ಕಣ ಹೋಗತ್ತಾಗೆ.
ಎಲ್ಲ ನಿಗುವಾಗ ಮಡಿಕಳಕ್ಕೆ ಎಷ್ಟು ದಿವಸ ಆಯ್ತು ತಗೊಂಡು? ಇನ್ನು ವರ್ಷ ತುಂಬಿಲ್ಲ ನಿನ್ ಬೀರ್ ತಕೊಂಡು ನೀವು. ಏನಂಗ್ ಬೀಗ್ಲ ಸಾಲ ಮಾಡ್ಕೊಳಕ್ ಕಲ್ತಿದ್ರ ಕಾಣಕಲ್ಲ. ರಶ್ಮಿಕಲ್ ಕೊಟ್ಟು ಮಾಡಿಸಿಲ್ಲ ಅಂದ್ರೆ.
ರಶ್ಮಿಯಲ್ಲಿ ಅದೆಲ್ಲ ಮೈಸೂರಿಗೆ ಹೋಗ್ತೀನಿ ಅಂತ ಓದ್ಲಲ್ಲ.
ಆತಂಗೆ ಕೊಡಿಲ್ಲ ಅಂದ್ರೆ.
ಲತಾ, ಲತಾ.
ಓಜಿ.
ಮಗ, ತಕೋ ಈ ಬ್ಯಾಗ, ಹುಷಾರಾಗಿ ಮಡ್ಗು.
ಓ, ಯಾವ ಬ್ಯಾಗ್ ಮಾವದು?
ಯಾವುದೋ ಒಂದು ತಕೋ ಮಡ್ಗು, ಬಿಗ್ಯಾಗ ಮಡ್ಗು, ಕೇಳ್ದ ಕೊಡುವೆ.
ಲೇ ಹುಷಾರು, ದುಡ್ಡದೆ 10 ಲಕ್ಷ ದುಡ್ಡು, ಹುಷಾರು. ಆ 10 ಲಕ್ಷ ದುಡ್ಡು? ಅಯ್ಯೋ, ನನ್ ಬೀರ್ ಬಿಗಿಯಾಗಿಲ್ಲ. ಇದೊಳ್ಳೆ ಸರಿ ಆಯ್ತು ಕಲೆ. ಲೇ, ಬೀರ್ಗೆ ಹಾಕ್ಬಿಟ್ಟು ರೂಮ್ ಬೀಗ ಬೀಗ ಹಾಕೋ. ಅದ್ ಯಾರ ಕಣೆ ಟೀ ಕುಡಿಯಕ್ ಬಂದವರು ಬ್ಯಾಗ್ ಬಿಟ್ಟು ಹೊಂಟೋಗಿದಾರಂತೆ ಕಲೆ. 10 ಲಕ್ಷ ದುಡ್ಡಿದಂತೆ ಅದ್ರೊಳಗೆ. ವಾ, 10 ಲಕ್ಷ ದುಡ್ಡಿದಂತೆ. ಅಯ್ಯೋ, ಅದೇ ಯಾರ ಮವ?
ಯಾರ ಕಡೆ ಬೆಂಗಳೂರಿಂದ ಬಂದಿದ್ರು ಕಣವ.
ಟೀ ಕುಡಿತಾ ಕುಡಿತಾ ಯಾರ ಟೀ ಅಲ್ಲೇ ಬಿಟ್ಬಿಟ್ಟು ಹೊಂಟೋಗಾರೆ.
ತಿರ್ಗಾ ಬಂದಂಗ ಆಯ್ತಾ ದುಡ್ಡು ಅದು ಬರ್ದನೆ ಇದ್ದಾರ. ಸರಿ ಬಿಡು, ಅದಕ್ಕೆ ಬರೋಕಿಲ್ಲ ಅಂದ್ಬಿಟ್ಟು ನಾ ಮಡಿಕೊಳಕ್ಕದವ. ಅದೆಲ್ಲ ಸರಿ ಬರೋಕಿಲ್ಲ. ತಗೊಂಡೋಗಿ ಬಿಗ್ಯಾಗ ಮಡ್ಬಿಟ್ಟು ಬೀಗ ಹಾಕಬಿಡು ರೂಮ್ಗೆ, ಕುಡ್ಬೇಡ ಯಾರನ್ನೂ. ಅಂಡರ್ ದುಡ್ಡು ಯಪ್ಪ ಪಾಸಣ ಇದ್ದಂಗೆ ನಾವು ಹತ್ರಕ್ಕೂ ತಗೋಬಾರ್ದು ಹಂಗೆ. ಆಮೇಲೆ ತಗ್ಗಿ ಹುಷಾರು ದುಡ್ಡು ಕಾಸು. ನಾನೇ ತೆಗಿಯೇ ತೆಗಿಯಕ್ಕಿಲ್ಲ, ನೀವು ಹೆಂಗೆ ಕೊಡ್ತೀರ ಅಂತ ತಗೊಂಡೋಗಿ ಮಡಗ್ತೀನಿ. ಯಾಕೆ ಹಾಕಿದ್ದಿಲ್ಲ?
ಹ್ಞೂ, 10 ಲಕ್ಷ ಅದ ಕಣವ, ಲೆಕ್ಕ ಹಾಕಿನಿ.
ಸರಿ, ತಗೊಂಡೋಗ್ ಮಗ, ಬಿಗ್ಯಾಗ ಮಡಗು. ಸರಿ ಕಣಜ್ಜಿ, ಆಯ್ತು.
ಏನು ಈ ದುಡ್ಡು ತಂದ್ಮೇಲೆ ನನ್ನ ಎದೆ ಮೇಲೆ ಇದ್ದಂಗದೆ ಕಣವ. ಮೊದ್ಲು ಅಮ್ಮಂಗೆ ತೋರಿಸ್ಬಿಟ್ರೆ ಒಂಥರ ನೆಮ್ಮದಿ ಕೆಲಸ ಅಲ್ವಾ?
ಇನ್ನೇನಪ್ಪ, ಕಂಡರ್ ದುಡ್ಡು ಪಾಸಣ ಇದ್ದಂಗೆ ಅದು ಯಾಕೆ ಬೇಕು? ಎದರ್ಕೆ ನಮಗೆ ಕಣಪ್ಪ. ಹಾಗಾದ್ರೆ ಹೇಳ್ದಿರ್ಬಿಟ್ಟು ಬಂದ್ಬಿಟ್ಟ ನೀನು, ದುಡ್ಡು ಸಿಕ್ಕದೆ ದುಡ್ಡು ಸಿಕ್ಕದೆ ಅನ್ಕೊಂಡು.
ನಿನ್ನ ಸ್ವಾಸೆಗೆ ಹೇಳ್ದೆ ಕಣಪ್ಪ, ತಗೊಂಡೋಗು ಮುಡ್ಬಿಟ್ಟು ಬರೋಗು ಅಂತ. ಎಲ್ಲರೂ ಉದ್ಲಿಕ್ಕೂ ಕೇಳೋರು, ಇದೇನಣ್ಣ ಹೆಂಗ್ಸ್ನಂಗೆ ಎರಟೆ ಬಗ್ಗೆ ಇಟ್ಕೊ ಹೋಯ್ತಿದ್ದಿಲ್ಲ ಅಂತ.
ನೀನ್ ತಾನೇ ಅವಳ ಕಲೆ ಕೊಟ್ಟು ಕಳ್ಸೋದಲ್ವಾ? ಹಾಗೇನಂದೆ?
ಏನನ್ನೇ ನಮ್ಮ ಹೇಳ್ದು ಅಂತಂದೆ.
ಸರಿ ಬಿಡ್ಲ, ಸರಿ ಬಿಡು. ಹೆಂಗೋ ಅಮ್ಮ ಏನಾರು ಬಂದ್ಗಿಂದ್ರೆ ಮಗ ಅದೇ ದಾರಿಲಿ ಪತ್ತೆ ಮಾಡ್ಕೊಂಡು ಮೊದಲು ಕೊಟ್ಬಿಡಪ್ಪ.
ಹ್ಞೂ ಕತೆ, ಹೋಯ್ತೀನಿ ಕಣವ ಮತ್ತೆ ಅಂಗಡಿಗೆ.
ಅಡುಗೆ ಆಗಾದ್ರೆ ಊಟ ಮಾಡಪ್ಪ.
ಇಲ್ಲ ಕತೆ, ಅಲ್ಲಿ ಈರುಳ್ಳಿ ಏನೋ ಕುಯ್ಕೊತಿದ್ಲು ಬೋಂಡಕ್ಕೆ, ಏನು ಬೋಂಡ ಬಿಡ್ಬೇಕು ಈಗ. ಹೋಯ್ತೀನಿ ಕತ್ ಬಿಡು.
ಉಣ್ಕೋವಲ್ಲ. ಓಹೋ, ಒಟ್ಕು ಉಣ್ದಂಗೆ ಒಟ್ಕು ಉಣ್ದಾನೆ ಬಗಮಸಿ ಅಂತ ಹೇಳಿದಾರೆ ನಿನಗೆ. ಏನ್ಲ, ಏನು ಸಮಾಚಾರ? ನಿನ್ನ ಬಾ ಮಕ್ಳು ಬಂದಿರಲ್ಲ, ಏನ್ಲ?
ಏ, ಸುಮ್ಮನೆ ಬಂದಿದ್ರು ಕಣವ.
ಲೋ, ಮುಳ್ಳಂಗ ಆಡ್ಬಿಡಕ್ಕಲ್ಲ. ಈ ಮುಳ್ಳು ಬುದ್ಧಿ ನನ್ಗೆ ಹಿಡಿಯಕ್ಕಿಲ್ಲ. ದುಡ್ಡು ಕಾಸು ಬಂದಿದ್ರ ಕಾಸು ಕೇಳಕ್ಕೆ?
ಅವ್ವ, ಸರಿಯಾಗಿದ್ದಿ ಬಿಡು.
ಏನ್ಲ, ಏನು ಸರಿಯಾಗಿದ್ದಾನು? ಇನ್ನೇನು ಯಾವಾಗ್ಲೂ ಬರ್ದವ್ದರು, ಈಗ ಇದ್ದಕ್ಕಿದ್ದಂಗೆ ಬಂದವ್ರೆ ಅಂದ್ರೆ ಇನ್ನೇನು? ಏನೋ ಕಾಸು ದುಡ್ಡು ಕಾಸ್ಕೊ ಬಂದಿರೋದಕ್ಕನ ಹೇಳು.
ಬರೀ ನಿನ್ಗೆ ಅದೇ ಕಳ್ವಳ ನೋಡ್ದೊಡವೆ ಹಂಗಂತಾಳೆ.
ಆ ಇನ್ನೇನಪ್ಪ, ಇವಳು ಅಬ್ಳೆ ದುಡ್ಕೊಂಡಿರಲ್ವಾ, ಅದಕ್ಕೆ ಅಂತಾಳೆ. ನಾನು ಅದಕ್ಕೆ ತಾನೇ ಇವಳು ಬೈಯೋದು. ಅಕ್ಕ ಹಂಗಲ್ಲಕ್ಕ, ಸುಮ್ ಕುತ್ಕೋ. ಯಾಕ್ಲ ಬಂದಿದ್ರು ಮತ್ತೆ? ದುಡ್ಡು ಕಾಸು ಕಲ್ದಾನೆ ಅದಕ್ಕೆ ಹಬ್ಬ ಉಣ್ಮೆಗೆ ಹೇಳಿದ್ರು ಬರೋಕಿಲ್ಲ, ಒಂದು ಮಾರ್ಲೆಮ್ಮೆ ಹಬ್ಬ ಕೇಳಿದ್ರು ಬರೋಕಿಲ್ಲ, ಆಮೇಲೆ ಇಂದ ಜಾತ್ರೆ ಹಬ್ಬ ಕೇಳಿದ್ರು ಬರೋಕಿಲ್ಲ. ಈಗ ಇದ್ದಕ್ಕಿದ್ದಂಗೆ ಇಬ್ರು ಬಂದವ್ರಲ್ಲ, ಅದಕ್ಕೆ ಕೇಳ್ದಕ್ಕಲ್ಲ, ಯಾಕೆ ಬಂದಿದ್ರಲ್ಲ ಮಗ?
ಅಯ್ಯೋ, ಅದೇನೋ ಅವ್ರ ಮನೆ ಸಮಸ್ಯೆಗೆ ಬಂದಿದ್ರು ಕಣವ.
ಅಂತ ಕೆಂಪಿನ ಹೋಗಿದ್ದಲ್ಲ, ಯಾಕ್ಲ, ಏನು ಸಮಸ್ಯೆ? ಏನು ಜಗಳಾಡ್ಕೊಂಡಿದಾರಂತ ಅಪ್ಪ ಮಕ್ಕಳು?
ಅವ್ವ, ಅವ್ರ ಮನೆ ಅವ್ರ ಸಾವಿರ ಇರ್ತದ, ಅದನ್ನ ಕಟ್ಕೊಂಡು ನಮ್ಗೇನು? ನೀನು ಒಳ್ಳೆ.
ಹೇಳು ಮುಚ್ಕೊಂಡು. ನೋಡು ನೋಡಕ್ಕ ನೋಡು ಎಷ್ಟು ಮಟ್ಕವನೆ ಅಂತ. ಅವ್ರ ಅತ್ತೆ ಮನೆದ ಚೂರು ಬಿಟ್ಕೊಟ್ಟನ. ಪರವಾಗಿಲ್ಲ ಕಲ, ನೀನು ಭಾಳ ಕಲ್ತು ಬಿಟ್ಟೆ. ನೀನು ಕುಡಿಬೇಕಾರೆ ಕುಡಿದ್ಬಿಟ್ಟು ಎಲ್ಲ ಓದಿರ್ತಿದ್ದೆ. ಈಗ ನೋಡು ಭಾಳ ಗುಟ್ಟು ಗುಮಾಂದಲ್ಲಿದೆಯಲ್ಲ, ಏನು ಸಮಾಚಾರ? ಹಂಗಾರೆ ನಾನು ನಿಮ್ಮ ಅತ್ತೆ ಮನೆದ ಆಡ್ಕ ಬರ್ತಿದ್ನ, ಆಡ್ಕತ್ತಿದ್ನಲ್ಲ. ಹ್ಮ್ ಚೆನ್ನಾಗಿ ಮಾತಾಡ್ತೀಯ ಬಿಡು ನೀನುವೇ.
ಏ, ಹತ್ಕಲಕ ಸುಮ್ಕಿರವ, ನಿನ್ಗೆ ಗೊತ್ತಿಲ್ಲ.
ಏನ್ಲ, ಯಾಕೆ ಬಂದಿದ್ರು ಹೇಳು. ನೀನು ಹೇಳಕ ನಾನು ಬಿಡಕ್ಕಿಲ್ಲ ಕಲ, ನಿನ್ನ ಅಂಗಡಿಗೆ ಹೋಗಕ್ಕೂ ಬಿಡಕ್ಕಿಲ್ಲ.
ಅವ್ವ, ಏನಿಲ್ಲ ಕಣವ, ಅದೇನ ಕಣೆ, ಅವರು ಹೊಲಗಳವಲ್ಲ ಅವೆಲ್ಲ ಖಾತೆ ಮಾಡಿಸ್ಕೊಂಡು, ಅವ್ರ ಹೆಸ್ರು ಖಾತೆ ಮಾಡಿಸ್ಕೊಂಡು ಅದೇನು ಲೋನ್ ತಗೊಂಡು ಬಿಸ್ನೆಸ್ ಮಾಡ್ತೀವಿ ಕಣ್ರು ಬಾವ, ಹೇಳ್ಬಿಟ್ಟು ಸೈನ್ ಹಾಕ್ಸ್ಕೊಡಿ ಅಂದ್ಬಿಟ್ಟು ಬಂದಿದ್ರು.
ಅವ್ರ ಅಪ್ಪನ ನೀನಾಗ ಸೈನ್ ಹಾಕ್ಸಕ್ ಹೋದಿಯೇ? ಪರವಾಗಿಲ್ವಲ್ಲ ಅವ್ರುವೆ. ನಾಳೆ ದಿವಸ ನಿನ್ ತಲೆ ಮ್ಯಾಗ ಓಡ್ಸಕ್ಕಲ್ಲ, ಹಂಗ್ ಬರೇ ಮಾಡ್ಗಿಟ್ಬಿಟ್ಟಿರಿ.
ನಮ್ಮ ತಲೆ ಮೇಲೆ ಯಾಕೆ ಬಂದ್ರವ? ಇದೊಳೆ ಸರಿ ಎದ್ ಬಿಡು.
ಹಂಗಲ್ಲ ಕಣ ಮುಂಡೆ ಮಗನೇ, ಸೈನ್ ಹಾಕೊಟ್ಬಿಡ್ತಾರೆ. ಆ ಕೊಟ್ಬಿಟ್ಟು ಅವ್ರೇನು ಮಾಡ್ಲಿಲ್ಲ ಅಂದ್ರೆ ನೀವ್ ಹೇಳಿದಲ್ವ ನೀವೇ ಮಾಡಿ ಅಂದ್ರೆ ಮಾಡಿಯಾ?
ಮಾಡೋದು ಬಿಡೋದು ಆಮೇಲೆ. ಹಂಗೆ ಅನ್ನಕ್ಕೆ ಬಂದಿದ್ರು. ಇನ್ನೂ ನೋಡು, ನಮ್ಮ ಬಾಬಾ ಎಷ್ಟು ಹೊಟ್ಟೆ ಉರಿ ಮಾಡ್ತಾನೆ, ಅವ್ನು ಮಾತ್ರ ಬದುಕಬೇಕು, ನಾವು ಬದುಕಬೇಡ್ದು ಅಂತ ಏನಾದ್ರು ಅನ್ಕೋತಾರೆ ಅಂದ್ಬಿಟ್ಟು ಕಳ್ಸಿದೆ. ಆ ಕೊಟ್ರೆ ಆ ಕೊಟ್ಟೆ ಬಿಡ್ಲಿ, ಇನ್ನೇನು ನಮಗೇನು ಗೊತ್ತಿತ್ತ, ನಾವೇನು ತಗೋಬೇಕಾಗಿತ್ತು ಆಸ್ತಿ ಯಾವತ್ತವು ಅಂದ್ಬಿಟ್ಟು ನಾನುವೇ ಓಟ್ ಬರೋ ಅಂದ್ಬಿಟ್ಟು ಕಳ್ಸಿದೆ.
ಹ್ಞೂ.
ಹ್ಞೂ, ಏನಂದ್ರಂತೆ?
ಮಾವ ಹಾಕಕ್ಕಿಲ್ಲ ಅಂತಂತೆ. ಅವ ಯಾಕಕ್ಕಿಲ್ಲ ಕಣ್ ಸುಮ್ಕಿರು. ಇವ್ರ ಬುದ್ಧಿಗಳೆಲ್ಲ ಗೊತ್ತಿಲ್ವಾ? ಹಾಗೆಲ್ಲ ನೋಡಿಲ್ವಾ?
ಹ್ಞೂ ಹ್ಞೂ, ಹಾಕಕ್ಕಿಲ್ಲ ಅಂತಂತ.
ಹ್ಞೂ, ಹಾಕಕ್ಕಿಲ್ಲ ಕಣವ. ನಾವು ಇರಗಂಟ ನಾನು ಸತ್ ಮೇಲೆ ಏನಾರು ಮಾಡ್ಕೊಳ್ಳಿ, ನಾನು ಇರಗಂಟ ಮಾತ್ರ ಸೈನ್ ಹಾಕೊಡಕ್ಕಿಲ್ಲ ಅಂತ ಅಂತಂತೆ.
ನೀವು ಅಷ್ಟು ಕೇಳಿ ಇಸ್ಕೊಳ್ರಲ್ಲ. ಅವನೇ ಕೂತ್ಕೋ, ಅವ್ರವ್ರೆ ಹೊಡೆದಾಡ್ತಾ ಕೂತಾರ. ಅದ್ರ ಮಧ್ಯದಲ್ಲಿ ನೀವು ಬೇರೆ ಹೋಗಿ ಕೇಳಕ್ ಹೋದಳ. ಸರಿಯಾಗಿ ಹೇಳ್ತೀಯ ಬಿಡ್ನೆ. ಕೊಡ್ಲೇಳು, ಕೊಡ್ಲಿ ಸುಮ್ಕಿರಕ ಕೊಡ್ಲಂತೆ. ವರದಕ್ಷಿಣೆಯಲ್ಲಿ ಎಮ್ಮೆ ಕೊಡ್ತೀವಿ ಅಂತ ಮಾತಾಡಿದ್ರಲ್ಲ, ಕೊಟ್ರ? ಕೊಟ್ರಕ ಕೊಡ್ಲಾಕು ಕೊಡ್ತಾರಕತ್ ಮಾಡ್ನೆ. ನೀವು 30-40 ಎಕರೆ ಜಮೀನ ಬಂದ್ಬಿಟ್ಟು ಹೇಳ್ಬಿಟ್ಟು ಮಾಡ್ಕೊಂಡಿದ್ರಿ. ಇದ್ದವನೇ ಇರೋದು 4 ಎಕರೆ 40 ಎಕರೆ ಅಂತ ಅದು ಹೆಂಗೆ ಹೇಳ್ರಿ? ನೀವು ನಿಜ ಹೇಳಿದ್ರೆ ಅವರುವೇ ನಿಜವಾಗಿ ಕೊಡೋರು. ಮೊನ್ನೆ ಬಂಗ್ವ ನಮ್ದೇ ನಮ್ಗೆಲ್ಲ ಕಂಡೋರ್ ದಾಸೆ ಮಾಡುವೆ. ನೀನೊಳೆ ಸರಿ ಬಿಡಕ್ಕ, ನಮ್ದೇನೆ ಯಾರಕ್ಕಿಲ್ಲ, ಇನ್ನೊಬ್ರು ನಾಟಕ ಮಾಡಕ್ ಹೋಯ್ತೀನಿ. ನೀನು ಕೂತ್ಕೋ ಸುಮ್ಮನೆ ಬಾಯ್ ಮುಚ್ಕೊಂಡು.
ಸರಿಯಾಗಿ ಹೇಳ್ದಕ್ಕ ದೊಡವ ನೀನು ಅವ್ವನಿಗೆ ಸರಿಯಾಗಿ ಹೇಳ್ದೆ ಬಿಡು ನಿನ್ನ ತಂಗಿಗೆ. ಅದೇನು ಬುದ್ಧಿ ಕಲ್ತಿದ್ಯೋ ಕಾಡೆ.
ಏನೋ ನನ್ಗೆ ಗೊತ್ತಿದ್ದಷ್ಟು ಕಲ್ಸಿನಿ ಕಣಪ್ಪ, ನೀನು ಕಲ್ಸ್ಕೋ. ಆಮೇಲೆ ಏನಾಯ್ತಲ್ಲ, ಹಾಕಕ್ಕಿಲ್ಲ ಅಂತಂತ ನಿಮ್ಮ ಮಾವ.
ಅವ ಒಪ್ಪದ ಹಾಕಕ್ಕಿಲ್ಲ ಅಂತಂತೆ. ನಾನು ಇರಗಂಟ ನಂದು ಸತ್ ಮೇಲೆ ಏನಾರು ಮಾಡ್ಕೊಳ್ಳಿ, ನಾನಂತೂ ಹಾಕಕ್ಕಿಲ್ಲ ಅಂತ ಅಂತಂತಪ್ಪ.
ಹಾಕಿಸ್ಕೊಂಡ್ರೆ ಅಷ್ಟು, ಬಿಟ್ರೆ ಅಷ್ಟು ಹಾಕು, ಏನು ಗೊತ್ತಿತ್ತ. ಇವಳು ಯಾಕೆ ಹೋಗಿದ್ದೆ ಯಜಮಾನ್ಗಿತ್ತಿ? ಯಜಮಾನ್ಕೆ ಮಾಡಕ್ಕೆ ಯಾಕೆ ಕಳ್ಸಿದೆ ಇವಳನ್ನ? ಹೋಗ, ನಿಮ್ಮ ಅಪ್ಪನ ನಿಮ್ಮ ಅವ್ವನ್ನ ಒಪ್ಸ್ಬಿಟ್ಟು ನೀವು ಹಾಕಿಸ್ಕೋಗ್ರಪ್ಪ, ನಮ್ಗೇನು ಅದಕ್ಕೂ ನಮಗೂ ಏನು ಸಂಬಂಧ ಅಂದ್ಬಿಟ್ಟು ಹೇಳ್ಬಿಟ್ಟು ಕಳಿಸ್ತಾನೆ ಬಿಟ್ಟು ಹೋಗಿದ್ನಂತೆ ಅಲ್ಲಿ ಬೇರೆಯ.
ನಾನು ಹೋಗಿದ್ನಾ?
ಅವಳು ತಾನೇ ಯಾಕೆ ಕಳ್ಸಿದೆ ನೀನು? ಕಳಿಸ್ಬೇಡ್ದಾಗಿತ್ತು.
ಅಯ್ಯೋ ಬಿಡವ, ಸಿಕ್ಕಿಲ್ಲ. ಈಗೇನೀಗ ಹಾಕೊಟ್ಟಿದಾರೆ, ಹಾಕೊಟ್ರು ಬಿಟ್ಟಿರ್ತಾರೆ, ನಮ್ಗೇನವ? ನಾವು ಕಂಡೋದ್ಕೆ ಆಸೆ ಮಾಡ್ಬಾರ್ದು ಕಣವ.
ಹ್ಞೂ ಹ್ಞೂ, ನನ್ನ ಮಗನೇ, ಹೆಂಗೋ ಬಿಡು, ಈಗ್ಲಾರೆ ಒಳ್ಳೆ ಬುದ್ಧಿ ಬತ್ತಲ್ಲ ನಿನಗೆ.
ಹ್ಞೂ, ಸರಿ ಸರಿ, ಮನೆ ಕಡೆ ಕುಸಾರು, ಎಲ್ಲೂ ಹೋಗ್ಬೇಡಿ ಆಮೇಲೆ ದೊಡವ. ನೀವಿಬ್ರು ಇಲ್ಲೇ ಇರಬೇಕು. ಆ ದುಡ್ಡ ಅವ್ರಿಗೆ ತಲುಪ್ಸಗಂಟ ನಂಗೆ ನೆಮ್ಮದಿಲ್ಲ. ನಿಮ್ಮ ಮುಂಗಡೆ ಕೊಟ್ಟಿಲ್ಲ ಆತನಿಗೆ ಹೇಳ್ಬಿಟ್ಟು ಬೀಗ ಗೀಗ ಹಾಕ್ಸಿ, ಬೀಗ ಮಡಿಸಿ.
ಉಂಕತ್ ಹೋಗಿ, ನಾವು ಎಲ್ಲಿ ಹೋದವ? ನಾವು ಇಲ್ಲೇ ಇರ್ತೀವಿ ಕಣೋಲ.
ಹ್ಞೂ, ಸರಿ ಸರಿ, ಆಯ್ತು. ಮತ್ತೆ ನಾನು ಹೋಯ್ತೀನಿ ಅಂಗಡಿಗೆ.
ಊಟ ಮಾಡ್ಕೊಡಕಪ್ಪ.
ಏ ಬೇಡ, ಹೊಟ್ಟೆ ಸಿಕ್ಕಿಲ್ಲ. ಹೊತ್ತ ನಾಷ್ಟ ಮಾಡಿದ್ನಲ್ಲ, ಹೊಟ್ಟೆ ಸಿಕ್ಕಿಲ್ಲ ಕಂದ್ಬಿಡು. ಅಲ್ಲಿ ಬೋಂಡ ಗಿಂಡ ಮಾಡ್ತೀನಿ, ಅಲ್ಲೇ ತಿನ್ಕೋತೀನಿ.
ಉಂಕನ್ ಮಾಡಿದ ಅಂತ ತಿನ್ಕಲ್ ನೀನೇ ತಿನ್ನು ಕಳ್ ನನ್ನ ಮಗನೇ. ತಗೋಳಿ, ಒಂದು ನಾಲ್ಕು ನಾಲ್ಕು ಬೋಂಡ್ವಾ ಅಂತ ಒಂದಿಷ್ಟು ತಂದು ಕೊಟ್ಟಿದ್ಯಾ.
ಬನ್ನಿ ಬನ್ನಿ, ಅಚ್ಚುಕಟ್ಟಾಗಿ ಹೆಂಗೆ ಮಾಡ್ತೀನಿ ಗೊತ್ತಾ? ಯಾವ ಹೆಂಗ್ಸ್ರು ಮಾಡಿಕಿಲ್ಲ ಹಂಗೆ ಮಾಡ್ತೀನಿ ಬೋಂಡ್ವಾ. ತಿಂದ್ಬಿಟ್ಟು ಬರೀರಿ ಬನ್ನಿ.
ಬೇಡ ಕಣ, ಬೇಡ. ನಿನ್ ಕೈ ಬಾಯಿ ತೊಳ್ಕೊಂಡು ಮಾಡೋದನ್ನ ನೋಡಿಲ್ವಾ? ಒಲಲ ಓಲ, ನಾನು ತಿನ್ನಕ್ಕಲ್ಲ ಕಣ, ಹಂಗೆ ಹಸ್ಕೊಂಡಿದ್ರು.
ಹಾಂ ಹಾಂ, ನನಗೇನು ಕ್ಲೀನಾಗಿದ್ದಿ ಬಿಡು ನೀನು.
ಉಂಕಂತ ಓಲ, ಊರಲ್ಲೆಲ್ಲ ಅಂತಾರೆ ನಿಂಗಮ್ಮ ಭಾಳ ಲೊಡ್ಡು ಅಂತ.
ಸರಿ ಸರಿ, ಆಯಿತು. ಅದೇನು ಹುಷಾರಾಗಿ ನೋಡ್ಕೊಳ್ಳಿ ದೊಡ್ಡವ, ಬರೋಣ.
ಹ್ಞೂ ಆಯ್ತು, ಹೋಗಪ್ಪ, ಅದೇನು ನೋಡು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.